ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಪುಡಿ ಇಷ್ಟನ್ನು ಹಾಕಿ ಇವಾಗ ಮಿಕ್ಸ್. ಸೊ ಎಲ್ಲ ಇಡ್ಲಿನೂ ಅಷ್ಟೇ ಇದೇ ರೀತಿಯಾಗಿ ತೆಗೆದಿಟ್ಕೊಂಬಿಡೋಣ. ವೈಟ್ಗೆ ಮಲ್ಲಿಗೆ ಥರ ಇದೆ ಇಡ್ಲಿ, ತುಂಬಾ ರುಚಿಯಾಗಿ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಕೇವಲ ಮೂರೇ ಮೂರು ಸಾಮಗ್ರಿಗಳನ್ನ ಬಳಸಿ ಯಾವ ರೀತಿ ಸ್ಪಾಂಜಿಯಾಗಿ ಇಡ್ಲಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ನಾನಿವಾಗ ತೊಗೊಂಡಿರೋಂಥ ಗ್ಲಾಸಿಂದ 5 ಗ್ಲಾಸ್ ಆಗುವಷ್ಟು ಅಕ್ಕಿ, ಚಿಕ್ಕ ಚಿಕ್ಕ ಕಪ್ಪಿಂದ 1 ಗ್ಲಾಸ್ ಸಬ್ಬಕ್ಕಿ, 1 ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆನ ಚೆನ್ನಾಗಿ ಒಂದು 5-6 ಸರಿ ತೊಳೆದು, ಸೊ ಬೆಳಿಗ್ಗೆನೇ ನೆನೆಸ್ಬಿಟ್ರೆ ನಾವು ಸಂಜೆ ಹಂಗೆ ಮಿಷಿನ್ಗೆ ಹಾಕಿಸಿ ಯಾವ ರೀತಿ ಇಡ್ಲಿನ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ. ನಾನು ಅಕ್ಕಿ ಮತ್ತು ಇದೆಲ್ಲ ಸಪ್ರೇಟ್ ಸಪ್ರೇಟಾಗಿ ನೆನೆಸಿದ್ದೀನಿ. ಚೆನ್ನಾಗಿ ನೆಂದಿದೆ, ಒಂದು 7-8 ಅವರ್ ಆಗೋಷ್ಟು ನೆನೆಸಿದ್ದೀನಿ. ಸೊ ಇವಾಗ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಕೋತೀನಿ. ಸಬ್ಬಕ್ಕಿನೂ ಅಷ್ಟೇ ನೋಡ್ಬೋದು, ಫುಲ್ ಬೋಲಾಗಿದೆ. ನಾನು ಸ್ವಲ್ಪನೇ ನೆನೆಸಿದ್ದು, ಇದು ಚೆನ್ನಾಗಿ ನೆಂದು ಈ ರೀತಿಯಾಗಿರುತ್ತೆ. ಸೊ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ರುಬ್ಬಿ ಸೊ ಒಂದೇ ಬಾಕ್ಸಲ್ಲಿ ಹಾಕಿ ಎತ್ತಿಕೊಳ್ಳೋಣ. ಒಂದು 2-3 ಅವರ್ ಇಟ್ಟರೆ ಚೆನ್ನಾಗಿ ಹಿಟ್ಟು ಅನ್ನೋದು ಪರ್ಮನೆಂಟ್ ಆಗಿರುತ್ತೆ. ಆವಾಗ ಇಡ್ಲಿ ತುಂಬಾ ಪಫಿಯಾಗಿ ಬರುತ್ತೆ. ಸೊ ಬನ್ನಿ ಇವಾಗ ಫಸ್ಟು ಒಂದೊಂದೇ ಐಟಮ್ಸ್ನ ರುಬ್ಕೊಳ್ಳೋಣ. ಒಂದು ಸ್ವಲ್ಪ ಅನ್ನ ಹಾಕಿ ರುಬ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಬಿ, ಸೊ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ಒಂದು ಸ್ವಲ್ಪ ಅಕ್ಕಿ ಹಾಕಿ, ಅನ್ನ ಹಾಕಿ ನಾನು ರುಬ್ಕೋತಾ ಇದ್ದೀನಿ. ಸೊ ನುಣ್ಣಗೆ ರುಬ್ಕೊಂಡ್ಮೇಲೆ ಆಮೇಲೆ ತೋರಿಸ್ತೀನಿ. ಎಲ್ಲ ಒಂದೊಂದಾಗಿ ರುಬ್ಕೊಂಡ್ಬಿಟ್ಟು ಸೊ ಆಮೇಲೆ ತೋರಿಸ್ತೀನಿ. ನೋಡಿ ಎಷ್ಟು ಅಂದರೆ ನೋಡಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿದ್ದೀನಿ. ಸೊ ಇವಾಗ ತೆಗೆದುಬಿಡೋಣ. ಇದನ್ನು ತೆಗೆದುಬಿಟ್ಟು ಮತ್ತೆ ಇನ್ನೂ 2-3 ರೌಂಡ್ ಆಗುತ್ತೆ ನನಗೆ. ನೀವು ಬೇಕಾದರೆ ಮಿಷಿನ್ಗೂ ಹಾಕಿಸ್ಬೋದು. ಸೊ ನಾನು ಇದು ಮಿಷಿನ್ಗೇನು ಹಾಕಿಸಿಲ್ಲ, ಸ್ವಲ್ಪ ನೆನೆಸಿರೋದ್ರಿಂದ ಮನೆಯಲ್ಲೇ ರುಬ್ಕೋತಾ ಇದ್ದೀನಿ. ಸೊ ಬನ್ನಿ ಇವಾಗ ಇದನ್ನೆಲ್ಲನೂ ನೋಡಿ ಈ ರೀತಿ ಇರಬೇಕು ನಮಗೆ ಇಡ್ಲಿ ಹಿಟ್ಟು. ಆವಾಗ ಚೆನ್ನಾಗಿ ಪಫಿಯಾಗಿ ಬರುತ್ತೆ. ಸೊ ಎಲ್ಲವನ್ನು ಇದೇ ರೀತಿ ರುಬ್ಕೊಂಡ್ಬಂದ್ಬಿಡೋಣ. ಸೊ ಎಲ್ಲ ಒಟ್ಟಿಗೆ ನಾನು ಒಂದೇ ಬಾಕ್ಸಲ್ಲಿ ಹಾಕಿ ಫಸ್ಟು ಎತ್ತಿಕೊಳ್ತೀನಿ. ಫುಲ್ಲು ನುಣ್ಣಗೆ ಈ ರೀತಿಯಾಗಿ ರುಬ್ಬಿಟ್ಟಿದ್ದೀನಿ. ಮತ್ತು ನಾನು ರುಬ್ಬುವಾಗ ನಾವೇನು ಅಕ್ಕಿನ ನೆನೆಸಿದ್ವೋ ಅದೇ ನೀರು ಹಾಕಿ ರುಬ್ಬಿದ್ದೀನಿ. ಇನ್ನೊಂದು ಸ್ವಲ್ಪ ಅದೇ ನೀರು ಹಾಕಿ ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಅಂದರೆ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನೆನೆಸಿದ್ವಲ್ಲ, ಇವಾಗೆಲ್ಲ ಒಟ್ಟುಗುಟ್ಟು ಫುಲ್ಲು ನೆನೆಸ್ಬೇಕು. ಅಂದರೆ ಈ ರೀತಿ ತಿರ್ಗಿಸ್ಕೊತ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದಾದರೂ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ನೀಟಾಗಿ ಮಿಕ್ಸ್ ಆಗಬೇಕು. ಉದ್ದಿನ ಗೋಲ ಸೊ ಅದೆಲ್ಲನೂ ಏನು ಸಪ್ರೇಟಾಗಿ ರುಬ್ಬಿದ್ದೀವಲ್ವ, ಸೊ ಅದೆಲ್ಲ ನೀಟಾಗಿ ಇವಾಗ ಒಟ್ಟುಗೂಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಇದೇ ರೀತಿ ತಿರ್ಗಿಸ್ಕೊಂಡು ನಾನು 2 ಪಾತ್ರೆಯಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು 2 ಅವರ್ ಬಿಟ್ಟು ನಾನು ಇಡ್ಲಿ ಮಾಡ್ತೀನಿ. ಅದು ಸಪ್ರೇಟಾಗಿ ನೆನೆಸ್ತೀನಿ, ಪಾತ್ರೆಯಲ್ಲಿ ತೆಗಿತೀನಿ. ಅದಕ್ಕೆ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿರ್ತೀನಿ. ಇದು ಇನ್ನೊಂದೇನಿದೆ, ಇದು ನಾಳೆಗೆ ಅಂಥೇಳಿ ಸಪ್ರೇಟಾಗಿ ತೆಗೆದಿಕ್ತೀನಿ. ನೋಡಿ ಇಷ್ಟು ಗಟ್ಟಿ ಇರಬೇಕಾಗುತ್ತೆ ಇಡ್ಲಿ ಹಿಟ್ಟಂದರೆ ಇದು ಇಷ್ಟಿದ್ರೆ ಸಾಕಾಗುತ್ತೆ. ನೋಡ್ಬೋದು, ಬೇರೆ ಏನು ಮಿಕ್ಸ್ ಮಾಡಿಲ್ಲ, ಎಷ್ಟು ವೈಟ್ಗಿದೆ ಅಂಥೇಳಿ. ಸೊ ಈ ರೀತಿ ಇದ್ದಾಗ ತುಂಬಾ ಸ್ಪಾಂಜಿಯಾಗಿ ಮತ್ತು ನಾವು ಸಬ್ಬಕ್ಕಿ ಏನು ಹಾಕಿದ್ವಲ್ಲ, ಸೊ ಅದರಿಂದ ಅರ್ಧ ವೈಟಾಗಿ ಬರುತ್ತೆ ನಮಗೆ ಇಡ್ಲಿ ಅನ್ನೋದು, ಮತ್ತು ಸ್ಪಾಂಜಿಯಾಗಿ ಬರುತ್ತೆ. ಸೊ ಬನ್ನಿ, ಇದಕ್ಕೆ ನಾನು ಇವಾಗ ಇದ್ರ ದೋಸೆ ಕೂಡ ಮಾಡ್ಕೋಬೋದು. ನಾನು ಇದಕ್ಕೆ ಮೆಂತೆ ಇದೆಲ್ಲ ಏನೂ ಹಾಕಿಲ್ಲ. ಸೊ ಬರೀ ಅಕ್ಕಿ, ಉದ್ದಿನಗೋಲ, ಸಬ್ಬಕ್ಕಿ ಇಷ್ಟನ್ನೇ ಹಾಕಿ ಒಂದು 7-8 ಅವರ್ ನೆಂದಾದಮೇಲೆ ಇವಾಗ ರುಬ್ಬಿ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಂಬಿಡೋಣ ಎರಡು ಪಾತ್ರೆಗೆ. ನಾವಿದು ತಿರುಗಿಸೋ ಅಷ್ಟರಲ್ಲೇ ಅರ್ಧ ಅದು ಫರ್ಮೆಂಟ್ ಆಗಬೇಕು, ಆ ರೀತಿ ತಿರುಗಿಸ್ಬೇಕು. ಇದನ್ನು ಎಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಾಗ ನಮಗೆ 1 ಅವರಲ್ಲಿ ಫರ್ಮೆಂಟ್ ಆಗಿರುತ್ತೆ ದೋಸೆ ಹಿಟ್ಟು. ದೋಸೆ, ಇಡ್ಲಿ ಏನು ಬೇಕಾದರೂ ಮಾಡ್ಕೋಬೋದು ಇದರಲ್ಲಿ. ಸೊ ಇಡ್ಲಿಗಂದರೆ ಒಂದು ಸ್ವಲ್ಪ ಗಟ್ಟಿಗೆ ಇರಬೇಕಾಗತ್ತೆ ನೋಡಿ, ಈ ಹದಕ್ಕೆ ಇರಬೇಕು ಇಡ್ಲಿ ಮಾಡ್ಕೋಬೇಕಂದ್ರೆ. ದೋಸೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಸೊ ಇವಾಗ ಇದು ಕರೆಕ್ಟಾಗಿದೆ ನೋಡಿ, ಈ ಹದಕ್ಕೆ ಬೀಳಬೇಕು. ಇವಾಗ ಈ ಪಾತ್ರೆಗೆ ಒಂದು ಸ್ವಲ್ಪ ಸಪ್ರೇಟಾಗಿ ತೆಗೆದಿಕ್ಕೋತೀನಿ. ಇವಾಗ ಇದ್ರಲ್ಲಿ ಮಾಡೋದು ನಾನು ಇಡ್ಲಿ ಮಾಡೋಕ್ಕಂತೇಳಿ ಸಪ್ರೇಟಾಗಿ ತೆಗೆದು ಸೊ ಎತ್ತಿಕೊಳ್ತೀನಿ ನೋಡಿ. ಈ ಹದಕ್ಕೆ ಇರ್ಬೇಕು ನಮಗೆ, ಅವಾಗ ಇಡ್ಲಿ ಅನ್ನೋದು ಚೆನ್ನಾಗಿ ಬರುತ್ತೆ. ದೋಸೆ ಆದರೆ ಇನ್ನೊಂದು ಚೂರು ನೀರು ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಎರಡು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಇದು ಬೆಳಿಗ್ಗೆಗೆ, ಇದು ಇವಾಗ ಮಾಡೋದಕ್ಕಂತೇಳಿ. ಇದಕ್ಕೆ ಉಪ್ಪು, ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಪುಡಿ ಇಷ್ಟನ್ನು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಬಿಸಿ ಇರೋ ಜಾಗದಲ್ಲಿ ಎತ್ತಿಕ್ಬಿಡೋಣ. ಒಂದು 2 ಅವರಲ್ಲಿ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಅರ್ಧ ಇರೋದು 0.75% ಆಗಿರುತ್ತೆ ಇದು. ಸಪ್ರೇಟಾಗಿ ನಾನು ಇದು ಫರ್ಮೆಂಟ್ ಆದಮೇಲೆ ನಾವು ಫ್ರಿಜ್ಜಲ್ಲಿ ಎತ್ತಿಕ್ಕೋಬೇಕು. ಹಾಗಾಗಿ ಇದರ ಈ ಬಾಕ್ಸ್ ಸಪ್ರೇಟಾಗಿ ಎತ್ತಿಕ್ಕಿದ್ದೀನಿ. ಸೊ ಇವಾಗ ಮಾಡೋದಕ್ಕಂತೇಳಿ ಇದು ಕೂಡ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಕಲಸಿ ಇಡ್ತಾ ಇದ್ದೀನಿ. ಸೊ ಇದೆಲ್ಲ ಒಂದು 2 ಅವರ್ಸ್ ಆಗಲಿ, ಆಮೇಲೆ ನಾನು ತೋರಿಸ್ತೀನಿ. ಸೊ ಈ ರೀತಿಯಾಗಿ ನಾವು ಸಂಜೆ ಮಾಡಿ ಇಟ್ಬಿಟ್ರೆ ಬೆಳಿಗ್ಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ, ಟಿಫನ್ ಬಾಕ್ಸ್ಗೆಲ್ಲನೂ ಈ ರೀತಿ ಇಡ್ಲಿನ ಮಾಡಿ ಕೊಡ್ಬೋದು. ಸೊ ಬನ್ನಿ, ಇದು 2 ಅವರ್ಸ್ ಆಗಲಿ, ಮತ್ತು ಆಮೇಲೆ ಇಡ್ಲಿನ ಮಾಡ್ಕೊಳ್ಳೋಣ. 4 ಅವರ್ ಇಟ್ಟರೆ ಈ ರೀತಿಯಾಗಿ ಫರ್ಮೆಂಟ್ ಆಗಿರುತ್ತೆ ಇಡ್ಲಿ ಹಿಟ್ಟು. ತುಂಬಾ ನೈಸಾಗಿ ಮತ್ತು ತುಂಬಾ ಫಲ್ಫಿಯಾಗಿ ಹಗುರವಾಗಿ ಇರುತ್ತೆ. ಸೊ ಆ ಥರ ಆದಾಗ ನಮಗೆ ಇಡ್ಲಿ ಅನ್ನೋದು ತುಂಬಾ ಸ್ಪಾಂಜಿಯಾಗಿ ಬರುತ್ತೆ. ಸೊ ಮಿನಿಮಮ್ 2ರಿಂದ 3 ಅವರ್ ಇಟ್ಟರೆ ಸಾಕಾಗತ್ತೆ ಇಡ್ಲಿ ಮಾಡೋದಕ್ಕೆ.
ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿ 2 ಲೋಟ ನೀರು ಹಾಕಿಟ್ಟಿದ್ದೀನಿ. ಬಿಸಿ ಆಗ್ತಾ ಇದೆ. ಸೊ ಬಿಸಿ ಆಗಲಿ, ಅಷ್ಟರಲ್ಲಿ ನಾನಿಲ್ಲಿ ದೋಸೆ ಸಾರಿ ಇಡ್ಲಿಗೆ ರೆಡಿ ಮಾಡ್ಕೊಂಬರೋಣ ಬೇಗ ಬೇಗನೆ. ನಮ್ಮದು ಈ ರೀತಿಯಾಗಿ ಇಡ್ಲಿ ಪಾತ್ರೆ ಪ್ಲೇಟ್ಸ್ ಏನಿದಾವೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಲ್ಲ ಪ್ಲೇಟ್ಗೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ನಾವು ಈಸಿಯಾಗಿ ತೆಗಿಬೋದು. ಮತ್ತು ಇಡ್ಲಿಗಳು ಇದಕ್ಕೆ ಅಂಟ್ಕೊಳ್ಳಲ್ಲ ಜಾಸ್ತಿ. ಹಾಗಾಗಿ ಒಂದು ಡ್ರಾಪ್ಸ್ ಎಣ್ಣೆ ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಗ್ರೀಸ್ ಮಾಡ್ಕೊಂಬಿಡೋಣ.
ಎಲ್ಲ ಗಿರೀಸ್ ಮಾಡಾಗಿದೆ. ಎಣ್ಣೆ ಹಾಕಿ ನೀಟಾಗಿ ಈ ರೀತಿ ಸವರ್ಕೊಂಡಿದ್ದೀನಿ. ಇವಾಗ ದೋಸೆ ಹಿಟ್ಟು ಇಡ್ಲಿ ಹಿಟ್ಟೇನಿದೆ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ದೋಸೆ ಎಡಿ ಎಡಿ ದೋಸೆನೇ ರೂಢಿ ಆಗಿಬಿಟ್ಟಿದೆ. ಸೊ ಇವಾಗ ಆದಷ್ಟು ಇದೆಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಇಡ್ಲಿ ಬ್ಯಾಟರ್ನ ಹಾಕ್ಕೊಂಬಿಡೋಣ. ಸೊ ಎಲ್ಲ ಪ್ಲೇಟ್ ಅರ್ಧದಷ್ಟು ಹಾಕ್ಕೊಳ್ಳೋಣ, ಯಾಕಂದರೆ ಅದಿನ್ನೂ ಉಬ್ಬಿ ದೊಡ್ಡದಾಗಿ ಬರುತ್ತೆ, ಸ್ಪಾಂಜಿಯಾಗಿ ಬರುತ್ತೆ ಇಡ್ಲಿಗಳು. ಓಕೆ, ಇಷ್ಟು ಸಾಕು. ನೀರು ಬಿಸಿಯಾಗಿದೆ. ಇವಾಗ ಇಡ್ಲಿ ಪ್ಲೇಟ್ ಎಲ್ಲನೂ ಇದ್ರಲ್ಲಿ ಜೋಡಿಸ್ಕೊಂಬಿಡೋಣ. ಇಡ್ಲಿ ತಟ್ಟೆಗೆ ನೀಟಾಗಿ ಎಣ್ಣೆನ ಸವರಿ ನಾವು ಈ ರೀತಿಯಾಗಿ ಅಂದರೆ ಅರ್ಧ ಭಾಗದಷ್ಟು ಇಡ್ಲಿ ಬ್ಯಾಟರ್ನ ಹಾಕಿದ್ರೆ ಸಾಕು, ತುಂಬಾ ಉಬ್ಬಿ ನಮಗೆ ಸ್ಪಾಂಜಿಯಾಗಿ ಇಡ್ಲಿಗಳು ಬರ್ತವೆ. ಕರೆಕ್ಟಾಗಿ 5ರಿಂದ 10 ನಿಮಿಷ ಒಳಗಡೆ ಇಡ್ಲಿ ಅನ್ನೋದು ರೆಡಿಯಾಗಿರುತ್ತೆ. ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸೊ ಅದನ್ನು ಬೇಯಿಸ್ಕೊಂಡ್ರೆ ಕರೆಕ್ಟಾಗಿ 5ರಿಂದ 10 ನಿಮಿಷ ಒಳಗಡೆ ಅನ್ನೋದು ಇಡ್ಲಿ ಸ್ಪಾಂಜಿಯಾಗಿ ರೆಡಿಯಾಗಿರುತ್ತೆ. ಸೊ ಬನ್ನಿ ತೆಗೆದು ನೋಡೋಣ ಯಾವ ರೀತಿಯಾಗಿದೆ ಅಂತೇಳಿ. ನೋಡಿ, 5ರಿಂದ 10 ನಿಮಿಷ ಆಯಿತು ಇಡ್ಲಿಗಿಟ್ಟು. ಸೊ ಮೋಸ್ಟ್ಲಿ ಆಗಿರುತ್ತೆ. ಸೊ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಆಗಿದೆ ಪೂರ್ತಿ. ಗ್ಯಾಸ್ ಆಫ್ ಮಾಡಿ ಸೊ ತೋರಿಸ್ತೀನಿ, ನೋಡ್ಬೋದು ನೀವು ಇವಾಗ. ನೋಡಿ ಎಷ್ಟು ಆಲ್ರೆಡಿ ಫುಲ್ ಆಗಿದೆ. ಒಂದು ತಿಂದು ಕೂಡ ನೋಡಿದ್ದಾಯಿತು, ತುಂಬಾ ಚೆನ್ನಾಗಾಗಿದೆ. ಇದನ್ನು ತೆಗೆದುಬಿಟ್ಟು ಒಂದೆರಡು ನಿಮಿಷ ಹಾಗೆ ಬಿಡಬೇಕು. ಆಮೇಲೆ ತೆಗೆದ್ರೆ ನಮಗೆ ನೀಟಾಗಿ ಇಡ್ಲಿ ಅನ್ನೋದು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂಥೇಳಿ ನೋಡ್ಬೋದು, ಎಷ್ಟು ಸ್ಪಾಂಜಿಯಾಗಿ ಆಗಿರತ್ತೆ ಅಂಥೇಳಿ. ಸೊ ಹೇಗೆ ಗೊತ್ತಾಗತ್ತೆ ಅಂದರೆ ನಮಗೆ ಕೈಗೆ ಅಂಟಬಾರ್ದು, ಇದಾಗಿದೆ ಅಂಥೇಳಿ. ನೋಡಿ ಆಗಿದೆ. ನೋಡಿ ಈ ಥರ ಮುಟ್ಟಿದ್ರೆ ಈ ರೀತಿಯಾಗಿ ಬರಬೇಕು ನಮಗೆ ಇಡ್ಲಿ ಅನ್ನೋದು. ನೋಡ್ಬೋದು ಎಷ್ಟು ಕ್ಲೀನಾಗಿ ಬರ್ತಾ ಇದೆ ಅಂಥೇಳಿ. ಒಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ನಾನು ತೆಗಿತೀನಿ. ಸೊ ಆಗಿದೆ ಫ್ರೆಂಡ್ಸ್, ನೋಡ್ಬೋದು ಇಡ್ಲಿ ಯಾವ ಥರ ಆಗಿದೆ ಅಂಥೇಳಿ ಸ್ಪಾಂಜಿಯಾಗಿ ಬಂದಿದೆ ನೋಡಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಸ್ಪಾಂಜಿಯಾಗಿ ಇಡ್ಲಿಗಳು. ಸೊ ಈ ರೀತಿಯಾಗಿ 5 ನಿಮಿಷಕ್ಕೆಲ್ಲನೂ ರೆಡಿಯಾಗಿಬಿಟ್ಟಿರತ್ತೆ, ನೋಡ್ಬೋದು. ಸೊ ಎಲ್ಲ ಇಡ್ಲಿನೂ ಅಷ್ಟೇ ಇದೇ ರೀತಿಯಾಗಿ ತೆಗೆದಿಟ್ಕೊಂಬಿಡೋಣ. ನೋಡ್ಬೋದು ಒಂಚೂರು ಅಂಟಿಲ್ಲ. ಸೊ ಯಾವ ರೀತಿ ಆಗಿದೆ ಅಂಥೇಳಿ ನೋಡ್ಬೋದು. ಸ್ಪಾಂಜಿ ಇಡ್ಲಿ. ನಮ್ಗೆ ಒಂಚೂರು ಪ್ಲೇಟಿಗೆ ಅಂಟ್ದಿರ ಎಷ್ಟು ನೈಸಾಗಿ ಇಡ್ಲಿಗಳು ಬರ್ತವೆ ಅಂತೇಳಿ ನೋಡ್ತಾ ಇದ್ದೀರಲ್ಲ. ಈ ರೀತಿಯಾಗಿ ಮಕ್ಕಳಿಗೆ ಮಾಡ್ಕೊಳ್ಳಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ, ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬಾ ಚೆನ್ನಾಗಿರುತ್ತೆ.
ನೋಡ್ಬೋದು ಫ್ರೆಂಡ್ಸ್, ಎಲ್ಲನೂ ತೆಗ್ದಿದ್ದೀನಿ. ಈ ರೀತಿಯಾಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ಮಲ್ಲಿಗೆ ಇಡ್ಲಿ ಥರ ಹೂವು ಥರ ಬಂದಿದೆ, ತುಂಬಾ ರುಚಿಯಾಗಿರುತ್ತೆ. ಈ ರೀತಿಯಾಗಿ ಇಡ್ಲಿ ಬೆಳಿಗ್ಗೆ ತುಂಬಾ ಸ್ಪಾಂಜಿಯಾಗಿ ಕರೆಕ್ಟಾಗಿ 3 ಐಟಮ್ಸ್ನ ಹಾಕಿ ಯಾವ ರೀತಿ ಮಾಡಿದ್ದೀನಿ ಅಂತೇಳಿ ನೋಡ್ಬೋದು. ಸೊ ಎಷ್ಟು ಸೂಪರಾಗಿರೋಂಥ ಇಡ್ಲಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತು ಇನ್ನೊಂದು ಇವಾಗ ಇನ್ನೊಂದು ಸರಿ ಇಡ್ಲಿನ ಮಾಡ್ಕೋತೀನಿ. ಸೊ ಎಲ್ಲರಿಗೂ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಗಟ್ಟಿ ಇಲ್ದಿರೆ ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ. ಸೊ ಈ ರೀತಿ ಇರಬೇಕು ಇಡ್ಲಿ, ನಮಗೆ ತುಂಬಾ ರುಚಿಯಾಗಿರುತ್ತೆ. ಫಸ್ಟ್ ಇದಕ್ಕೆ ಮುಂಚೆ ಕೂಡ ಒಂದು ಇಡ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತು ಕೂಡ ಕರೆಕ್ಟಾಗಿ ಮೂರೇ ಮೂರು ಐಟಮ್ಸ್ನ ಬಳಸ್ಕೊಂಡು ರುಚಿಯಾಗಿರುವಂಥ ಸ್ಪಾಂಜಿಯಾಗಿ ಇಡ್ಲಿನ ತೋರಿಸಿದ್ದೀನಿ. ಹೇಗೆ ಬರುತ್ತೆ ಅಂತ ಹೇಳಿ ಸೊ ಕಮೆಂಟ್ ಮಾಡಿ ನೋಡ್ಬೋದು. ಒಂಚೂರು ಪಾತ್ರೆಗೆ ಅಂಟೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಕೇವಲ ಒಂದು 5ರಿಂದ 10 ನಿಮಿಷ ಒಳಗಡೆ ರೆಡಿ ಆಗೋಗುತ್ತೆ ಇಡ್ಲಿ ನಮಗೆ. ಸೊ ಬನ್ನಿ ಫ್ರೆಂಡ್ಸ್, ಇನ್ನೊಂದು ರೌಂಡು ಇಡ್ಲಿನ ಇಟ್ಕೊಳ್ಳೋಣ. ಎಣ್ಣೆ ಹಾಕಿ ಇದೆಲ್ಲನೂ ಕ್ಲೀನಾಗಿ ಎಣ್ಣೆನ ಸವರಿದ್ದೀನಿ. ಮತ್ತು ಇವಾಗ ಇನ್ನೊಂದು ರೌಂಡು ಇಡ್ಲಿನ ಹಾಕ್ಕೊಂಬಿಡೋಣ. ಸೊ ಇಡ್ಲಿ ಕೂಡ ಎಣ್ಣೆ ದೋಸೆಗೆ ಹಾಕುವಷ್ಟು ಇಡ್ಲಿಗೆ ಈ ಎಣ್ಣೆನೂ ಅಷ್ಟೊಂದು ಹೋಗಲ್ಲ, ಒಂದು ಸ್ವಲ್ಪ ಅರ್ಧ ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹೋಗುತ್ತೆ ಅಷ್ಟೇ. ಬಟ್ ಎಣ್ಣೆನೂ ದೋಸೆ ತಿನ್ನೋದ್ರಿಂದ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಸೊ ಇಡ್ಲಿಗಾದ್ರೇ ಕಡಿಮೆ ಎಣ್ಣೆಯಲ್ಲಿ ತುಂಬಾ ಸ್ಪಾಂಜಿಯಾಗಿ ಇಡ್ಲಿನ ಮಾಡ್ಕೋಬೋದು. ಕೆಲವೊಂದು ಸರಿ ಗಟ್ಟಿಯಾಗಿಬಿಡ್ತವೆ, ಬಟ್ ಈ ರೀತಿ ನಾನು ಮಾಡಿರೋ ಥರ ಮಾಡಿದ್ರೆ ನಿಮಗೆ ಇಡ್ಲಿ ಅನ್ನೋದು ಗಟ್ಟಿ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹದವಾಗಿ ಕಲಿಸ್ಕೊಂಡು ನೀವು ಇಡೋದಾದರೆ ತುಂಬಾ ಚೆನ್ನಾಗಿ ಸ್ಪಾಂಜಿಯಾಗಿ ಇಡ್ಲಿಗಳು ಬರ್ತವೆ. ನೋಡಿ, ಮತ್ತೆ ಅದೇ ನೀರಿದೆ, ಅದೇ ನೀರಲ್ಲಿ ಇವಾಗ ಇನ್ನೊಂದು ಸರಿ ಇನ್ನೊಂದು ರೌಂಡ್ ಇಡ್ತಾ ಇದ್ದೀನಿ.
ಒಬ್ಬರು ಮಾಡೋವಂಥ ಇಡ್ಲಿಗಳು ಒಂದು ಸ್ವಲ್ಪ ಹೊತ್ತಿಗೆ ಗಟ್ಟಿ ಆಗಿಬಿಡುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಈ ರೀತಿಯಾಗಿ ಇಡ್ಲಿ ಮಾಡ್ಕೊಳ್ಳಿ. ನೀವು ಇಡೀ ದಿವಸ ಇಟ್ಟರು ಕೂಡ ಇದೇ ರೀತಿಯಾಗಿ ಸ್ಪಾಂಜಿಯಾಗಿಯೇ ಇರುತ್ತೆ. ಮತ್ತು ಮಕ್ಕಳಿಗೂ ಇಷ್ಟ ಆಗುತ್ತೆ, ವಯಸ್ಸಾದವ್ರಿಗೆ ಪ್ರತಿಯೊಬ್ಬರಿಗೂ ಈ ರೀತಿಯಾಗಿ ಇಡ್ಲಿ ಮಾಡಿಕೊಟ್ರೆ ಇಡ್ಲಿನೇ ಮಾಡಿ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿರುವಂಥ ಸ್ಪಾಂಜಿ ಇಡ್ಲಿನ ತೋರಿಸ್ಕೊಟ್ಟಿದ್ದೀನಿ.
ರೀತಿಯಾಗಿ ಸಣ್ಣ ಸಣ್ಣ ಕಪ್ಪಲ್ಲಿ ಕೂಡ ಹಾಕಿ ಇಡ್ಬೋದು ನಾವು. ಇದಕ್ಕೂ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಕ್ಲೀನಾಗಿ ಎಣ್ಣೆನ ಸವರ್ಕೊಂಡು ಇಡೋದಾದರೆ ನಮಗೆ ಈಸಿಯಾಗಿ ಇಡ್ಲಿನ ತೆಗಿಬೋದು. ಇದಕ್ಕೂ ಕೂಡ ನಾನು ಸೇಮ್ ಇಡ್ಲಿ ಬ್ಯಾಟನ್ನ ಹಾಕಿ ಆ ಇಡ್ಲಿ ಪ್ಲೇಟ್ ಮೇಲೇ ಇಟ್ಟಿಕೊಳ್ತೀನಿ. ಇಷ್ಟಿಷ್ಟು ಹಾಕಿದ್ರೆ ಸಾಕು, ಅರ್ಧ ಅರ್ಧ ಫುಲ್ಲಾಗಿ ಬರುತ್ತೆ ನಮಗೆ. ಯಾಕಂದರೆ ಉಬ್ಬತ್ತೆ ಜಾಸ್ತಿ ಇಡ್ಲಿ. ನಾವು ಸಬ್ಬಕ್ಕಿ ಹಾಕಿರೋದು, ಸೊ ಇಡ್ಲಿ ಚೆನ್ನಾಗಿ ಬರುತ್ತೆ ಮತ್ತು ಸ್ಪಾಂಜಿಯಾಗಿ ಬರೋದು ಸಬ್ಬಕ್ಕಿಯಿಂದನೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಬಟ್ಲಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಧ್ಯದಲ್ಲಿ ಇಟ್ಕೊಂಡ್ರೆ ಸಾಕಾಗತ್ತೆ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ 3 ಕಪ್ನು ಮೇಲೆ ಇಟ್ಟಿದ್ದೀನಿ. ಇದನ್ನು ಕ್ಲೋಸ್ ಮಾಡ್ಕೊಂಬಿಡೋಣ. ಇದು ಕರೆಕ್ಟಾಗಿ 5ರಿಂದ 10 ನಿಮಿಷ ಆಗಲಿ. ನೋಡಿ, ಇಷ್ಟೇ. ಕರೆಕ್ಟಾಗಿ 10 ನಿಮಿಷ ಆದಮೇಲೆ ನಾನು ಮತ್ತೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂಥೇಳಿ. ರೆಡಿಯಾಗಿದೆ. ಸೊ ತೆಗೆದು ನೋಡೋಣ ಫ್ರೆಂಡ್ಸ್, ಇಡ್ಲಿ ಯಾವ ರೀತಿ ಆಗಿದೆ ಅಂಥೇಳಿ. ಓಕೆ, ನೋಡ್ಬೋದು, ಫುಲ್ ಬಿಸಿ ಇರುತ್ತೆ. ನೋಡಿ, ಆಗಿದೆ. ಎಲ್ಲನೂ ಒಂದು ಸ್ವಲ್ಪ ತಣ್ಣಗಾದಮೇಲೆ ತೆಗೆದ್ರೆ ನಮಗೆ ಈಸಿಯಾಗಿ ಇಡ್ಲಿ ಅನ್ನೋದು ಬರುತ್ತೆ. ಸೊ ಪೂರ್ತಿಯಾಗಿ ಆಗಿದೆ ನೋಡ್ಬೋದು. ಕಪ್ಪಲ್ಲಿರೋದು ಅಷ್ಟೇ, ಎಷ್ಟೊಂದು ಸ್ಪಾಂಜಿಯಾಗಿ ಬಂದಿದೆ ಅಂಥೇಳಿ ನೋಡ್ಬೋದು. ಸೊ ಇದು ಒಂಚೂರು ತಣ್ಣಗಾದ್ಮೇಲೆ ನಾನು ತೆಗೆದು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತೇಳಿ. ತುಂಬಾ ಬಿಸಿ ಇದೆ, ಹಾಗಾಗಿ ಒಂದೆರಡು ನಿಮಿಷ ಹಾಗೆ ಇರಲಿ. ಸೊ ನೋಡಿ, ಅದಷ್ಟದೇ ಬರುತ್ತೆ ಇಡ್ಲಿ, ಒಂಚೂರು ಅಂಟ್ಕೊಳ್ಳಲ್ಲ.
ನೋಡಿ ಫ್ರೆಂಡ್ಸ್, ಆಯಿತು, ಎಲ್ಲ ತಣ್ಣಗಾಗಿದೆ. ಇವಾಗ ತೆಗಿತಾ ಇದ್ದೀನಿ. ಎಲ್ಲ ಇಡ್ಲಿನೂ ಈ ರೀತಿಯಾಗಿ ಆಗಿದ್ದಾವೆ. ಮತ್ತು ಈ ಕಪ್ಪಲ್ಲಿರೋ ಇಡ್ಲಿ ಕೂಡ ಅಷ್ಟೇ
ಹಣ್ಣು.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡ್ಬೋದು. ಸ್ಪಾಂಜಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಎಲ್ಲ ಬಟ್ಲಲ್ಲಿರೋವಂಥದ್ದು ಕೂಡ ತೆಗಿತಾ ಇದ್ದೀನಿ. ಒಬ್ಬರು ಒಂದು ಇಡ್ಲಿ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡತ್ತೆ. ಅಷ್ಟು ಚೆನ್ನಾಗಿರೋವಂಥ ಇಡ್ಲಿ. ಮತ್ತು ತುಂಬ ಈಸಿಯಾಗಿ ಬರುತ್ತೆ. ಪಾತ್ರೆಗೆಲ್ಲ ಅಂಟ್ಕೊಳ್ಳೋದು ಸೊ ಆ ಥರ ಎಲ್ಲ ಏನಿಲ್ಲ. ನೋಡ್ಬೋದು, ಒಂಚೂರು ಅಂಟ್ಕೊಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ ಅಲ್ವಾ? ಓಕೆ, ನೋಡಿ ಇದು ಕೂಡ ತೆಗಿತಾ ಇದ್ದೀನಿ. ಕರೆಕ್ಟಾಗಿ 5 ನಿಮಿಷ ಒಳಗಡೆ ನಮಗೆ ಇಡ್ಲಿ ಅನ್ನೋದು ರೆಡಿ ಆಗುತ್ತೆ. ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸೊ ಈ ರೀತಿಯಾಗಿ ಇಡ್ಲಿ ಮಾಡಿ ಟಿಫನ್ ಕಳಿಸ್ಬೋದು. ಸೊ ಓಕೆ ಫ್ರೆಂಡ್ಸ್, ನೋಡಿ ನೋಡ್ಕೊಂಡ್ರಲ್ಲ ಇಡ್ಲಿ, ಮಲ್ಲಿಗೆ ಇಡ್ಲಿ ಸೂಪರ್ ಆಗಿರುವಂಥ ಮಲ್ಲಿಗೆ ಇಡ್ಲಿ ರೆಸಿಪಿ ಶೇರ್ ಮಾಡಿದ್ದೀನಿ. ಮತ್ತು ಹೇಗೆ ಬಂತು ಅಂತೇಳಿ ಸೊ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನಾನು ಈ ರೀತಿಯಾಗಿ ಸಾಂಬಾರು ಜೊತೆಗೆ ಸರ್ವ್ ಮಾಡಿದ್ದೀನಿ. ಸೊ ನೀವು ಬೇಕಾದರೆ ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಕೋಬೋದು, ತುಂಬಾ ರುಚಿಯಾಗಿ ಬರುತ್ತೆ. ಸೊ ನೋಡ್ಕೊಂಡ್ರಲ್ವ ಇಡ್ಲಿ ಯಾವ ರೀತಿ ಬಂತು ಅಂಥೇಳಿ, ವೈಟ್ಗೆ ಮಲ್ಲಿಗೆ ಥರ ಇದೆ ಇಡ್ಲಿ, ತುಂಬಾ ರುಚಿಯಾಗಿರುತ್ತೆ.